ಏನು ಬ್ಯೂಟಿಫುಲ್ ಆಗಿದೆ ಗುರು ಪ್ಲೇಸ್ ಇದು. Wow, amazing.
ಇದು ಫ್ಲೈಓವರ್ ಮಾಡ್ಬಿಟ್ಟು ಅದೊಂದು ಇನ್ನೊಂದು ವಿಡಿಯೋ ಫಸ್ಟ್ ಫಿಫ್ಟಿದೊಂದು ವಿಡಿಯೋ ಮಾಡ್ಬಿಟ್ಟು
ಹ್ಞೂ
ವಿಡಿಯೋ ವಿಡಿಯೋ ವಿಡಿಯೋ.
ಹಾಂ, ಅಲ್ಲಿ ನೀನು ರೈಟ್ ಹೋಗ್ಬಿಡ್ತಾ ಇದ್ದಲ್ಲ ಸ್ವಲ್ಪ.
ಬರ್ತಾನ ಕೇಳು.
ಬರ್ತಾನೆ ಬರ್ತಾನೆ, ಬಾ ಮತ್ತೆ ಬಾ ಮಗ. ಏ
ಗೊತ್ತಾ?
ಹಾಂ ಯಾ ಬಂತು ಬಾ ಮಗ. ಆ ಸ್ಕೇರಿ ಇದೆ ಮಗ. ಇಲ್ಲ ಅದೊಂದು ಟ್ರಿಕ್ಕಿ ಇದೆ ಮಾತ್ರ ಕಾರ್ನರ್ ಇದು. ಅದು ಒಂದೇ ಸರಿ ನೀಟಾಗಿ ಮಾಡಿಲ್ಲ ಇವರು. ಅಲ್ಲಿ ನೋಡು ಮಗ ಮಿಥುನ್, ಅಲ್ಲಿ ನೋಡಲ್ಲಿ, ಅಲ್ಲಿ ಹಿಂಗೆ ಸಣ್ಣ ಹಿಂಗೆ ಒಳ ಹೋಗ್ತಾ ಇದೆ.
ಓಕೆ.
ಹಾಂ ಹೌದು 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 ಹೌದು
ಇಲ್ಲಿ ಸಡನ್ ಆಗಿ ಶಾರ್ಪ್ ಆಗುತ್ತೆ.
ಹೌದು ಹೌದು ಹೌದು.
ಹಾ.
ಯಾ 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 ಕಾರ್ನರ್ಸ್ ಎಲ್ಲ ಆಯಿತು. ಬಟ್ ಈ ವ್ಯೂ ನೋಡಿ ಏನು ಚೆನ್ನಾಗಿದೆ ವ್ಯೂ ಇದು, ಬ್ಯೂಟಿಫುಲ್. ಸೊ ಪೆಟ್ರೋಲ್ ಹಾಕ್ಸ್ಕೊಂಬೋಣ. Ninety three octane, let's go.
ಸುಮ್ಮನೆ ನಾನು ನೋಡ್ತೀನಿ.
ಮುಂದೆ ಹೋಗ್ರೋ ಮಿಥುನ್, ಹೋಗು ಮುಂದೆ ಹೋಗು, ನಾನು ಫಾಲೋ ಮಾಡ್ತೀನಿ. ಹೋಗ್ಬಿಡು ಹೋಗ್ಬಿಡು. ಸೊ ಫ್ಯೂಲ್ ಹಾಕ್ಸಿದ್ದಾಯ್ತು. ಒಳ್ಳೆ ರೈಡ್ ಇತ್ತು ಮಾತ್ರ. ಇದು ಇದು ನನ್ನ ಲೈಫಲ್ಲಿ ಬೇಕಾಗಿದ್ದಿದ್ದು ರೈಡು. ರೈಡ್ ಅಂದರೆ ಇದು. ನೋಡಿದ್ರಲ್ಲ ಹೆಂಗಿತ್ತು ಫಾಲ್ ಕಲರ್ಸು, ಅಮೇಝಿಂಗ್ ಆಗಿತ್ತು. ಲಾಂಗ್ ಫ್ಲೋಯಿಂಗ್ ಕಾರ್ನರ್ಸ್ ಇತ್ತು. ಗಂಟೆ ಕಟ್ಟೋಗ್ಬಿಟ್ಟಿದೆ ಆ ಕಡೆ ಈ ಕಡೆ. ವಿ ಸೀನಿಕ್ ರೂಟ್ ಇತ್ತದು, ಆಲ್ಗೋಮಾ ಲೂಪು. ಇವಾಗ ನಾವು ಬ್ಯಾಕ್ ಟು ಸ್ಟೇ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಊಟ ಮಾಡಿ ವಾಪಸ್ಸು ಸ್ಟೇಗೆ ಹೋಗ್ತೀವಿ. ಇಲ್ಲಿಂದ ಆರು ನಿಮಿಷ ತೋರಿಸ್ತಾ ಇದೆ. ಯಾವುದೋ ರೆಸ್ಟೋರೆಂಟ್ ರೆಸ್ಟೋರೆಂಟ್ ಇದೆ ನಾವು ಇರೋ ಕಡೆ. ಅಲ್ಲಿ ಹೋಗ್ಬಿಟ್ಟು ಹೊಟ್ಟೆಗೆ ಹಾಕ್ಕೊಂಡು ವಾಪಸ್ ಸ್ಟೇಗೆ ಹೋಗೋದು. ಸ್ಟೇ ಹೋಗ್ಬಿಟ್ಟು ರೆಸ್ಟ್ ಮಾಡಿ ನಾಳೆ ಬೆಳಗ್ಗೆ ಎದ್ದು ವಾಪಸ್ ಮನೆಗೆ. So almost eight forty six kilometres ಬಂದಿದ್ದೀನಿ ನಾವು. ಟ್ರಿಪ್ ಒನ್ ಹಾಕೊಂಡಿದ್ದೆ ನಾನು ಮನೆ ಬಿಟ್ಟಾಗ. ನೋಡಿ ಕಾಣ್ತಾ ಇರ್ಬೋದು, eight forty six point five. ಮಾತ್ರ ಬ್ಯೂಟಿಫುಲ್ ರೈಡ್ ಕಣ್ರಿ, ಬ್ಯೂಟಿಫುಲ್ ರೈಡು. ಕೆಮ್ಮಂಗಿಲ್ಲ ರೈಡ್ ಬಗ್ಗೆ, ಅಷ್ಟು ಚೆನ್ನಾಗಿದೆ ಲೊಕೇಶನ್ ಇದು. ಬ್ರೂಸ್ ಮೈನ್ಸ್ ಅಂತ ಎಂಟ್ರ್ ಆಗ್ತಾ ಇದ್ದೀವಿ, ಅದೇ ನಮ್ಮ ಸ್ಟೇ ಇರೋದಲ್ಲೇ. ಸೊ ಸಿಟಿ ಲಿಮಿಟ್ಸು, ಸ್ಲೋ ಆಗಿ ಹೋಗಬೇಕು. ಇದೆ ನೋಡಿ ಬ್ರೂಸ್ ಮೈನ್ಸ್, ಐವತ್ತು ಕಿಲೋಮೀಟ್ರು ಲಿಮಿಟ್ ಇದೆ ಅಲ್ಲಿ, ಐವತ್ತರ ಮೇಲೆ ಹೋಗಂಗಿಲ್ಲ. ಚಿಕ್ಕವಾದ ಚೊಕ್ಕವಾದ ಊರಿದು. ಹಿಂಗೆ ಹೋದ್ರೆ ಅಷ್ಟೇ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಊರು.
ಕಂಟ್ಲಿ ಕಟ್ಬಿಟ್ಟಿದೆ. ಇಲ್ಲಿ ನೋಡಿ ಲೆಫ್ಟಿಗೆ ಯಾವ ಥರ ಗಾಡಿಗಳಿದೆ. ಸ್ಪೋರ್ಟ್ಸ್ ಮ್ಯಾನ್ಸ್ ಗ್ರಿಲ್ ಸೂಪರ್ ಇತ್ತು ರೈಡ್ ಇವತ್ತು. ಎಷ್ಟು ಮಜಾ ಮಾಡಿದ್ವಿ ಅಂದರೆ ಮರೆಯಲ್ಲ ಮಾತ್ರ ರೈಡ್ ಇವತ್ತು. ಸೊ ಇಲ್ಲಿಂದ ಊಟ ಮಾಡಿಬಿಟ್ಟು ಸ್ಟೇ ಹೋಗ್ತೀವಿ. ಲಂಚ್ ಆಯಿತು. S thousand R R Trident multi super ಇವತ್ತು. ಸೊ ಲಂಚ್ ಆಯಿತು, ಇವಾಗ ಮನೆಗೆ ಹೋಗೋದೆ ಸ್ಟೇಗೆ. ಯಾವ ಗಾಡಿನ ಇದು? ಓ ನೈಸ್ ಹೋಂಡಾ. ಇಲ್ಲೊಂದು ಸ್ಟಾಪು, ಫ್ರೆಂಡ್ಸ್ ಏನೋ ತೊಗೋಬೇಕಂತ ತೊಗೊಂಡು ಮುಂದೆ ಹೋಗೋದು. ಬನ್ನಿ ಹೊರಡೋಣ. ಬ್ಯೂಟಿಫುಲ್ ಆಗಿದೆ ಮಾತ್ರ. ನೆಕ್ಸ್ಟ್ ಟೈಮ್ ಬಂದರೆ ಇಲ್ಲಿ ತೊಗೋಬೇಕು ಏರ್ ಬಿ ಎಮ್ ಬಿ. ನೋಡಿ ಯಾವ ಥರ ಇದೆ ಅಲ್ಲೇ, ಸಖತ್ ಮಾತ್ರ. ಯಾವುದೋ ನಾಯಿ ಬೇರೆ ಕಟ್ಟಾಕಿದ್ದಾರೆ. ಹುಷಾರಾಗಿರಬೇಕು, ಯಾಕಂದರೆ ವಯಸ್ಸಾದವರೆಲ್ಲ ಮುಂದೆ ಹೋಗ್ತಿರ್ತಾರೆ. ಬ್ಯೂಟಿಫುಲ್ ಮಾತ್ರ. ಸಖತ್ ಎಂಜಾಯ್ ಮಾಡಿದ್ವಿ ರೈಡ್ ಇವತ್ತು, ಸಖತ್ತಾಗಿತ್ತು ರೈಡು. ಸೊ ನಾಳೆ ಬೆಳಿಗ್ಗೆ ಎದ್ಬಿಟ್ಟು ಹೊರಡ್ತೀವಿ ಬ್ಯಾಕ್ ಟು ಟೊರಾಂಟೊ. ನೋಡಿ ಎಷ್ಟು ಚೆನ್ನಾಗಿದೆ. ಫೋರ್ಟಿ ಫೋರ್ ಇಲ್ಲೇ ಇದೆ ಎಂಟ್ರೆನ್ಸು. ಮುಂದೆ ನೋಡ್ಕೊಂಬರೋಣ, ಮುಂದೆ ಬ್ರಿಡ್ಜ್ ಏನಾದ್ರು ಚೆನ್ನಾಗಿದೆ ಅಂತ ಸ್ಪಾಟು. ಬಿ ಎಮ್ ಡಬ್ಲ್ಯೂ ಇಲ್ಲೆಲ್ಲ ಈ ಥರ ಮನೆ ತೊಗೊಂಬಿಟ್ಟು ಏರ್ ಬಿ ಎಮ್ ಬಿ ಕೊಟ್ಬಿಡೋದು, ಒಳ್ಳೆ ಬಿಸ್ನೆಸ್ಸು.
ನೋಡಿ ಎಷ್ಟು ಚೆನ್ನಾಗಿದೆ ಸ್ಪಾಟ್ ಮಾತ್ರ, ಅಲ್ಟಿಮೇಟು. ನೋಡ್ಕೊಂಬರೋಣ ಇಲ್ಲ ಯಾರೋ ದಾರಿ ಇದೆಯಾ ಅಂತ. ನೋಡಿ ಹೆಂಗಿದೆ ಇಲ್ಲಿ, ಬ್ಯೂಟಿಫುಲ್ ಆಗಿದೆ. ವಾವ್, ಅಮೇಝಿಂಗ್, ಬ್ಯೂಟಿಫುಲ್, ಸಖತ್ ಮಾತ್ರ. ಇಷ್ಟೇ ಅನ್ಸುತ್ತೆ ಡೆಡ್ ಎಂಡು. ವಾಪಸ್ ಹೋಗೋಣ. ಇಲ್ಲೆಲ್ಲ ಹೆವಿ ಆಫ್ ರೋಡ್ ವೆಹಿಕಲ್ಸ್ ಇದೆ. ಬ್ಯೂಟಿಫುಲ್ ಮಾತ್ರ, ಏನು ಸಖತ್ತಾಗಿದೆ. ಬ್ಯೂಟಿಫುಲ್ ಆಗಿದೆ ಮಾತ್ರ ಲೊಕೇಶನ್ನು, ಸೆಕ್ಸಿ. ರೋಡ್ ಪಕ್ಕದಲ್ಲೇ ಬ್ಯೂಟಿಫುಲ್ ಲೊಕೇಶನ್.